ನಮಸ್ಕಾರ ಸ್ನೇಹಿತರೆ, ನೋಡಿ ನಿನ್ನೆ ಏನೆಲ್ಲ ಅನಾಹುತ ಆಯಿತು ಧರ್ಮಸ್ಥಳದಲ್ಲಿ ಎಂಬುದು ಈ ನಮ್ಮ ದೇಶಕ್ಕೆ ಗೊತ್ತಾಗಿರ್ತಕ್ಕಂಥ ಸಂಗತಿ. ಹೊಸದಾಗಿ ನಾನು ನಿನ್ನೆ ಹೇಳಬೇಕಾಗಿಲ್ಲ ನಿಮಗೆ, ಎಲ್ಲ ನೋಡಿದ್ರೆ ಅಂದ್ಕೊಂಡಿದ್ದೀನಿ. ನೋಡಿ, ಈ ಸುವರ್ಣ ನ್ಯೂಸ್ನ ಆ್ಯಂಕರ್ ಅಜಿತ್ ಹನುಮಕ್ಕನವರು ಎಂಥ ಕಚಡ ಇದನ್ನಂದರೆ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಸೌಜನ್ಯ ಹೋರಾಟಗಾರರು ಅವ್ರ ಟೀಮ್ ಮೇಲೆ ಅಟ್ಯಾಕ್ ಮಾಡಿದಾರಂತೆ, ಯೂಟ್ಯೂಬರ್ಸ್ ಮೇಲೆ ಧರ್ಮದೇಟಂತೆ. ಅವನದೊಂದು ಯೂಟ್ಯೂಬ್ ಚಾನಲ್ ಇಲ್ವಾ? ಎಲ್ಲ ಟಿ ವಿ ಆ್ಯಂಕರ್ಗಳದ್ದು ಯೂಟ್ಯೂಬ್ ಚಾನಲ್ ಇದೆ. ಅವನು ಯೂಟ್ಯೂಬರ್ ಅಲ್ಲ, ಅವನು ಬಿದ್ದಿಲ್ವಾ? ಮತ್ತು ಅವನಿಗೆ ಬಿದ್ದಂಗೆ ತಾನೆ. ಎಂಥ ಬೇಡ ಬಿಡಿ. ಕಾಮಂದನ ಯೋಲ್ ತಿನ್ನುವ ಕಚಡ. ಇನ್ನೊಬ್ಬನಿದ್ದಾನೆ ಕಿರಿಕಿರ್ತಿ ಅಂತ, ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ಮಾಡ್ತಾವ್ರೆ ಇವರು. ಯಾರ್ದ್ರಿ ಶ್ರದ್ಧಾ ಕೇಂದ್ರ? ನಾವು ಲಿಂಗ ಕಟ್ಟಿದ್ದೀವಿ ಕಣ್ರಿ, ನಮ್ಮದು ಶ್ರದ್ಧಾ ಕೇಂದ್ರನೇ ಅದು. ಮಂಜುನಾಥ ಸ್ವಾಮಿ ನಮ್ಮದು ಸಮೇತ, ನಿಮ್ಮದೊಂದೇ ಅಲ್ಲ, ನಿಮ್ಮ ಅಪ್ಪಂದು ಅಲ್ಲ. ಶ್ರದ್ಧಾ ಕೇಂದ್ರದ ಮೇಲೆ ನಾವು ದಾಳಿ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಅಪಪ್ರಚಾರ ಸಮೇತ ಮಾಡ್ತಾ ಇಲ್ಲ. ಅಲ್ಲಾಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಮಾತ್ರ.
ನಮಸ್ಕಾರ. ಇನ್ನು ಧರ್ಮಸ್ಥಳದಲ್ಲಿ ಸೌಜನ್ಯಳ ಪರವಾಗಿ ನ್ಯಾಯ ಕೇಳ್ತಾ ಕೆಲಸ ಮಾಡ್ತಿರೋ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರೋದು ಖಂಡನಾರ್ಹ. ಇಂತಹ ಗೂಂಡಾಗಳಿಂದಾನೆ ಲಕ್ಷಾಂತರ ಜನರು ಪೂಜಿಸುವ ಮತ್ತು ಗೌರವಿಸುವ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರ್ತಾ ಇರೋದು, ಕಳಂಕ ಬರ್ತಾ ಇರೋದು. ಆ ಸೌಜನ್ಯ ಅನ್ನೋ ನಮ್ಮ ಹೆಣ್ಣುಮಗಳ ಮೇಲೆ ಇಂತಹ ದಾರುಣ ಹತ್ಯೆ ಯಾಕೆ ನಡೆದಿದೆ ಅಂತ ಕೇಳಿದ್ರೆ ಈ ಗೂಂಡಾಗಳಿಗೆ ಯಾಕೆ ಕಿರಿಕಿರಿ ಆಗ್ತಾ ಇದೆ, ಯಾಕೆ ಕೋಪ ಬರ್ತಾ ಇದೆ, ಇವರಿಂದ ಯಾರಿದ್ದಾರೆ, ಯಾರು ಕಳಿಸಿ ಹಿಂಗೆ ಹೊಡೆಸ್ತಿದ್ದಾರೆ, ಅನುಮಾನ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಪೊಲೀಸರು ಈ ಗೂಂಡಾಗಳನ್ನ ಬಂಧಿಸಿ ಇದರ ಸತ್ಯಾಸತ್ಯತೆ ತಿಳ್ಕೋಬೇಕು. ಜನ ಅರ್ಥ ಮಾಡ್ಕೊಳ್ಳಿ, ನ್ಯಾಯ ಕೇಳೋದು ನಮ್ಮ ಕರ್ತವ್ಯ, ನಮ್ಮ ಹಕ್ಕು.
ಮುಂದಿನ ವಾರದಿಂದ ಈ ಸಂಘದ ರೂಮ್ನಲ್ಲಿ ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡ್ರಿ, ಇದ್ರಾಗ ಮಾಡಂಗಿಲ್ಲ ಸಂಘ.
ಹಾಂ ಸರ್. ಹಾಂ, ಸರ್ಗೆ ಮೆಸೇಜ್ ಮಾಡಿದೆ. ಹಾಂ,
ಅಲ್ಲ ಸರ್ ಮೆಸೇಜ್ ಮಾಡಿ ಏನ್ ಮಾಡಿ ನಾವು ಹೇಳ್ಬೇಕು.
ನಂದಿಲ್ಲ, ಅವ್ರು ಹೆಂಗೆ ಹೇಳ್ತಾರೆ ಅಷ್ಟು ನಾನು
ಸ್ವಲ್ಪ ತೆಗಿ.
ಅಲ್ಲ,
ಸರ್ಗೆ ಹೇಳ್ತೀನಿ.
ನಾವೇ ಹೇಳಿರೋದು, ಬೇರೆ ಯಾರು ಅಲ್ಲ.
ಯಾರಿಗೆ ನಾವು ಇಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ, ಯಾರಿಗೆ ಪರ್ಮಿಷನ್ ಕೊಟ್ಟಿಲ್ಲ ಇದು.
ನಾವು ಇರ್ಲಿ ಬಿಡು ಮಾಡೋಣ ಅನ್ಕೊಂಡು, ಯಾಕೆ ನಮ್ಗೆ ಚೆನ್ನಾಗಿ ಕಾಣಿಸಿಲ್ಲ.
ಹ್ಞೂ
ಹಾಂ
ಹಂಗಾಗಿ ನಾವೇನ್ ಹೇಳ್ತಾ ಇದೀವಿ, ಇದ್ರ ಮಾಡಬೇಡ್ರಿ.
ಹಾಂ
ನಿಮ್ಗೆ ಯಾರನ್ನ ಬೇರೆ ರೂಮ್ ಕೊಡ್ತೀರಿ, ಮನೆ ಕೊಡ್ತಂದ್ರೆ ಬೇಕಾದ್ರೆ ಅವ್ರ ಮನೆಗೆ ಮಾಡ್ರಿ, ತೊಂದ್ರೆ ಇಲ್ಲ, ಇಲ್ಲಿ ಮಾಡಬೇಡ್ರಿ.
ಹಾಂ, ಆಯ್ತಣ್ಣ, ಹೇಳ್ತೀನಿ.
ಹ್ಮ್ ಅಲ್ಲ ಹೇಳ್ತೀನಿಲ್ಲ, ಮುಂದಿನ ವಾರ ಓಪನ್ ಮಾಡಬೇಡ, ಇದು ಕಂಡೀಷನ್.
ಹಾಂ, ಆಯ್ತಣ್ಣ.
ನಿಮ್ಮ ಸಾಮಾನನ್ನು ಎತ್ತಿ ಬಿಡ್ರಿ.
ಆಯ್ತು, ಹೇಳ್ತೀನಿ.
ನಿಮ್ಮ ಎತ್ತಿಗೆ ನಿಮಗೆ ತಗೊಂಡೋಗಿದ್ರೆ ತಗೊಂಡೋಗ್ರಿ, ತೊಂದ್ರೆ ಇಲ್ಲ.
ಸಾಮಾನೆಲ್ಲ ಬೀಗ ಹಾಕಬೇಕು.
ಹ್ಞೂ
ನೀವೆಲ್ಲಾರ ಬೇರೆ ಮಾಡ್ಕೊಂತ ಗುಂಡೂರಾಗ ಮಾಡ್ತಂದ್ರೆ ತೊಂದ್ರೆ ಇಲ್ಲ
ಹ್ಞೂ ಆಯ್ತಣ್ಣ, ನೆಕ್ಸ್ಟ್ ವಾರ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಅಷ್ಟೇ. ನಮ್ಮ ಇದ್ರ ಮಾಡಬೇಡ್ರಿ ಇಲ್ಲಿ.
ಹ್ಞೂ, ಆಯ್ತು.
ಪರಪ್ಪ ಅಧ್ಯಕ್ಷ, ಒಕ್ಕೂಟದ ಅಧ್ಯಕ್ಷ, ನೀನು ಸ್ವಲ್ಪ ಹೇಳ್ಬೇಕಂಗೆ ಬಾರಯ್ಯ.
ಬಾರ ಮತ್ತೆ ದೂರ ಯಾಕೆ ನಿಂತ್ಕೊಂತೀರಿ?
ಬಾ ನಿನಗೆ ಗೊತ್ತಾಗಲ್ಲ ನೀನು.
ಇವರೆಲ್ಲದಕ್ಕೂ ಸಾಕ್ಷಿ ಕೇಳ್ತಾರೆ, ಬಾರ ಇಲ್ಲಿ. ನಮ್ಗೆ ಯಾರು ಹೇಳಿದ್ರು ಅಂತ ಕೇಳ್ತಾರೆ ಆಮೇಲೆ.
ಕರೆಕ್ಟ್ ಮಂಜಣ್ಣ?
ಹ್ಞೂ, ಆಯ್ತು ಆಯ್ತು.
ನಿಮ್ಮ ಸಾಮಾನು ಎತ್ತಿದ್ರೆ ಎತ್ಕೊಂಡು ಹೋಗ್ರಿ, ಬೀಗ ಕೊಟ್ಟು ಹೋಗ್ರಿ.
ಹ್ಞೂ, ಆಯ್ತು.
ಈಗ ಕಲೆಕ್ಷನ್ ಮಾಡ್ತಾ ಇದೀವಿ, ವಾರ ತೊಂದರೆ ಮಾಡಂಗಿಲ್ಲ ಅವು.
ಹ್ಞೂ ಹ್ಞೂ.
ಮುಂದಿನ ವಾರ ಐತಲ್ಲ, ಓಪನ್ ಮಾಡಬೇಡ. ಯಾಕಂದ್ರೆ ಮುಂದಿನ ವಾರ ತೊಂದರೆ ಮಾಡ್ಕೊಂಡು ನಮ್ಗೆ ಗೊತ್ತಿಲ್ಲ, ಆಯ್ತು ಹೋಯ್ತು ಅಂತ ಹೇಳ್ಬಾರ್ದು ಅಂತ
ಆಯ್ತು, ಹೇಳ್ತೀನಿ.
ಹೇಳ್ತೇನಿಲ್ಲ.
ಇಲ್ಲ, ನಾ ಅವ್ರು.
ನಾನು ಬಾ ಬಾಗಿಲು ತೆಗಿಯಲ್ಲಪ್ಪ, ನೀವು ಬೇರೆ ಜಾಗ ತೋರಿಸ್ರಿ ಮಾಡ್ತೀನಿ ಅಂತ ಹೇಳ್ಬೇಕಲ್ಲಿ.
ಆಯ್ತು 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 ಆಯ್ತು.
ಹ್ಮ್.
ನೂರಾರು ಕೊಲೆ ಆಗಿದ್ದಾವೆ ಆಗಿದ್ದಾವೆ ಅದ್ರ ಬಗ್ಗೆ ನಿಮ್ಗೆ ಗಮನ ಬೇಡವಾ? ನಿಮ್ಮ ನೆಟ್ಟಿಗೆ ನಿನ್ನದೊಂದು ಸಂಸಾರ ನೆಟ್ಟಿಗೆ ಇಟ್ಕೊಂಬಕ್ಕಾಗ್ತಾ ಇಲ್ವಾ? ಕಿರಿಕೀರ್ತಿ ಇನ್ನೊಬ್ಬರ ಸಂಸಾರದಲ್ಲಿ ಬೇಕಾದ್ರೆ ಬೇ ಬೇಜಾನು ಉಳಿಂತೀಯ. ಇಂಥ ಲಪ್ಪಂಗನೇ ನಿನ್ನೆ ಇದಕ್ಕೆ ಕಾರಣ. ಬಂದು ಹೇಳ್ಬಿಟ್ಟ, ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಎ ಐ ವಿಡಿಯೋ ಮಾಡಿ ಬಿಟ್ಬಿಟ್ರೆ ನಾವು ಸುಮ್ಮನೆ ಇರಲ್ಲ, ಧರ್ಮದೇಟ್ ಕೊಡ್ತೀವಿ ಅಂತ. ಕೊಡಿಸ್ತೀನಪ್ಪ ಧರ್ಮದೇಟು. ಸಂತೋಷ ಆಯ್ತಾ ನಿನಗೆ? ಯಾಪಿನ ನಿನ್ನ ಜನಮಕ್ಕಿಷ್ಟು. ನೀನೊಬ್ಬ ಯೂಟ್ಯೂಬರ್ ಅಲ್ವಾ? ಯೂಟ್ಯೂಬರ್ ಮೇಲೆ ಧರ್ಮದೇಟು ನಿನಗೆ ಒಳ್ಳೆ ಏಟಾ? ಚಪ್ಪಾರ್. ನಿನ್ನ ತಂಗಿನೋ ಅಕ್ಕನೋ ಸೌಜನ್ಯ ಅಂದ್ಕೊಳಪ್ಪ, ಸೌಜನ್ಯಗೊಂದು ನ್ಯಾಯ ಕೊಡಿಸು. ಅಲ್ಲಿ ಆಗಿರ್ತಕ್ಕಂಥ ಎಡವಟ್ಟುಗಳೇನಿದ್ದಾವೆ? ಸರಿ ಆಯ್ತಪ್ಪ, ಸೌಜನ್ಯ ಕೇಸಿಗೂ ನ್ಯಾಯ ಕೊಡಿಸ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ಕೊಡಿಸಿರಲ್ವಾ? ಕೊಡಿಸಿಯಾ? ನಿನ್ನ ಆತ್ಮಕ್ಕೆ ನೀನು ತಿಳ್ಕೊ, ನಿನ್ನ ಮನುಷ್ಯಾಂತಿಗೆ ಪ್ರಶ್ನೆ ಮಾಡ್ಕೊ, ಗೊತ್ತಾಗುತ್ತೆ ಅವಾಗ. ಬೇಡ, ಈಗ ನೂರಾರು ಶವ ಶವಗಳು ಊತಾಕಿರ್ತಕ್ಕಂಥವೆಲ್ಲ ಬುರುಡೆಗಳ ಮೇಲೆ ಬರ್ತಿದ್ದಾವಲ್ಲ, ಅದರಲ್ಲಿ ನಿಮ್ಮ ಫ್ರೆಂಡ್ಸು ಇಲ್ಲ ನಿಮ್ಮ ಸಂಬಂಧಿಕರು ಯಾರೋ ಒಬ್ರು ಇದ್ದೇವ ಅಂದ್ಕೊಳಪ್ಪ. ಎಸ್ ಐ ಟಿ ತನಿಖೆ ಮಾಡ್ತಾ ಇದೆಯಲ್ಲ, ಸತ್ಯಾಂಶ ಹೊರಗೆ ಬರುತ್ತೆ. ನೋಡಿ ಸ್ವಾಮಿ, ನಮಗೇನೋ ನ್ಯಾಯ ಸಿಗಬೇಕು ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ. ಪಂಚಾಯತಿ ದಾಖಲೆ ಐತೆ ಐತೆ ಅಂತ ಹೇಳ್ತಿದ್ರಲ್ಲ, ಇದ್ರೆ ಓಕೆ. ಭೀಮ ಫೇಕ್ ಭೀಮನಾ? ಬಂಪರ್ ಟೆಸ್ಟ್ ಮಾಡ್ಸೋಣ ಅವನ್ನ, ಪ್ರತಿಯೊಂದು ಬ್ರೈನ್ ಮ್ಯಾಪಿಂಗ್ ಎಲ್ಲ ಮಾಡ್ಸೋಣ. ಅವ್ನು ತಪ್ಪಿ ಸತ್ತಾದ್ರೆ ಅವ್ನು ಜೈಲಿಗೆ ಹೋಗ್ತಾನೆ. ಅವನ್ನೆಲ್ಲ ಗೊತ್ತು ಗೊತ್ತಿರ್ತಕ್ಕಂಥ ಮಾಹಿತಿ ತಾನೆ. ಅವ್ನಿಗೆ ಗೊತ್ತಿದ್ದೇ ಏನು ಆಗ್ತಿದೆ ಏನಿಲ್ಲ ಎಂಬುದೆಲ್ಲ ಗೊತ್ತಿದ್ದೇ ತಿಳ್ಕೊಂಡೇ ಬಂದಿರತಕ್ಕಂಥದ್ದು. ಸುಮ್ಮನೆ ಯಾಕೆ ಎಡಪಂಥಿ ಬಲಪಂಥಿ ಏನು ಮಾಡ್ತಾ ಇದ್ದೀರ ನೀವು?
ನೀನು ತಲೆ ಓದಿ ಓದಿ ಕೂದಲೆಲ್ಲ ಹೊಲ್ಟೋಗಿದೆ ಅಂತಂದ್ರೆ ಹೋಗಿ ವಿಗ್ ಹಾಕಿಸ್ಕೊಂಬ, ಬೇಡ ಅಂತ ಹೇಳ್ತಾ ಇಲ್ಲ ನಿನಗೆ. ಏ ಅಜಿತ್ ಹನುಮಕ್ಕನವರ್, ನಿನಗೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡಿ ಎತ್ಕಟ್ಟಕ್ಕೆ ನಿನಗೆ ಯಾವುದೇ ಅಧಿಕಾರ ಇಲ್ಲ. ಮೊದಲು ಆ ಸುವರ್ಣದಿಂದ ತೊಲಗೋಗು. ನಿನ್ನ ನಂಬ್ಕೊಂಡು ಎಷ್ಟೋ ಜನ ಬೀದಿಗೆ ಬಂದಿದ್ದಾರೆ. ಆ ಇದೇ ಮಾತನ್ನ ನಿಮ್ ನಿಮ್ಮ ಜೈನ್ ಹುಡುಗರಿಗೆ ಹೇಳು. ಸಾವಿರಾರು ಕೋಟಿ ರೂಪಾಯಿ ವ್ಯಾಪಾರ ಮಾಡ್ತಾರಲ್ಲ, ಬಿಸ್ನೆಸ್ ಮ್ಯಾನ್ಗಳಾಗಿದಾರಲ್ಲ, ಅಮಿತ್ ಶಾ ಮಗ ಮೂವತ್ತು ಸಾವಿರ ಕೋಟಿ ಬಿ ಸಿ ಸಿ ಐಗೆ ಅವನು ಚೇರ್ಮನ್. ನೀನು ಅಜಿತ್ ಹನುಮಕ್ಕನವರು, ನೀನು ಸುವರ್ಣ ಚೀಫಿನಲ್ಲಿ ಒಳ್ಳೊಳ್ಳೆ ಸಂಬಳ ತಗೊಂಡು ಒಳ್ಳೆ ಚೀಫ್ ನೀನು, ಸುವರ್ಣ ಚೀಫ್. ಅದೇ ನಿಮ್ಮ ಜೈನ್ ಕುಟುಂಬ ಧರ್ಮಸ್ಥಳದಲ್ಲಿ ಸಾವಿರಾರು ಕೋಟಿ ಏನೋ ಒಂದು ದುಡ್ಡನ್ನ ಮಂಜುನಾಥನ ಹೆಸರು ತಗೊಂಡು ಚೆನ್ನಾಗಿದ್ದಾರೆ. ನೀವು ಜೈನರೆಲ್ಲ ಚೆನ್ನಾಗಿರ್ಬೇಕು, ಆದ್ರೆ ನಮ್ಮ ಹಿಂದೂಗಳು ಮಾತ್ರ ಮುಸಲ್ಮಾನರ ಜೊತೆ ಕಿತ್ತಾಡ್ಕೊಂಡು ಬೀದಿಗಳಲ್ಲಿ ಜೈನಲ್ಲಿ ಇರ್ಬೇಕು. ಯಾವ ನ್ಯಾಯನಯ ಇದು? ನೋಡಿ, ಬೇರೆ ಧರ್ಮದವರು ನಮ್ಮಗಳನ್ನ ಯಾವ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ. ಇವತ್ತು ಬ- ನಾವು ಸನಾತನ ಹಿಂದೂ ಧರ್ಮ ಅಂತೀವಿ, ಆದ್ರೆ ಅಲ್ಲಿ ಆಡಳಿತ ಮಂಜುನಾಥನ ಹತ್ರ ದುಡ್ಡು ಹಾಕ್ಸ್ಕೊಂಡು ಆಡಳಿತ.
ಅದು ಬೇಡ ನಮಗೆ, ನ್ಯಾಯ ಅಷ್ಟೇ ಬೇಕಾಗಿರ್ತಕ್ಕಂಥದ್ದು. ಧರ್ಮಸ್ಥಳ ಕ್ಷೇತ್ರವನ್ನು ಸ್ವಚ್ಛ ಮಾಡೋಣ. ಅಲ್ಲಾಗಿರ್ತಕ್ಕಂಥ ನೋಡಿ ಸ್ವಾಮಿ, ನಮಗೆ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಇಲ್ಲ ಹರ್ಷೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಎಷ್ಟು ಗೌರವ ಇದೆಯೋ ನಿಮಗೆ ಎಷ್ಟಿದೆಯೋ ನಮಗೂ ಅಷ್ಟೇ ಇದೆ. ಅವ್ರು ಆಗಿರಬಾರ್ದು ಅಂತ. ಬಟ್ ನಿನ್ನೆ ನೋಡಿದ್ರೆ ಏನು ಅನ್ಸುತ್ತೆ ಹೇಳ್ರಿ? ನಮಗಂತೂ ಗೊತ್ತಿಲ್ಲ, ಗೊತ್ತಾಗ್ತಿಲ್ಲ. ಇವರ ಅಪರಾಧಿಗಳು ನಿರಪರಾಧಿಗಳು ಗೊತ್ತಿಲ್ಲ. ಬಟ್ ಕಂಪ್ಲೇಂಟ್ ದಾರ ಕೊಟ್ಟಿರೋ ಪ್ರಕಾರ ಅನುಮಾನ ಇದೆ. ಕ್ಲಾರಿಟಿ ಕೊಟ್ಬಿಡಿ. ಎಸ್ ಐ ಟಿ ತನಿಖೆಲ್ಲ ಬಗೆಹರಿದ ಮೇಲೆ ಗೊತ್ತಾಗುತ್ತಲ್ಲ ಯಾರು ಅಂತೇಳಿ. ಅಷ್ಟಕ್ಕೂ ಅವಕಾಶ ಕೊಡದೆ ಸುಮ್ಮನೆ ಮೈಲಿ ಬರ್ತಿರಲ್ಲ, ಹೋಗಿ ವಿಡಿಯೋ ಮಾಡೋದೇ ತಪ್ಪ, ಇಂಟರ್ವ್ಯೂ ಮಾಡೋದೇ ತಪ್ಪ, ಅಲ್ಲಾಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಪ್ರಸಾರ ಮಾಡೋದೇ ತಪ್ಪ? ವಾಕ್ ಸ್ವಾತಂತ್ರ್ಯ ಇಲ್ವಾ ನಮ್ಮ ದೇಶದಲ್ಲಿ? ಯಾಕೀಗ ಜಾಂಡ್ ಆರ್ಡರ್ ಕ್ಯಾನ್ಸಲ್ ಆಯ್ತಂತ ಭಯನಾ? ತಿಕ್ಕ ಉರಿತೈತಾ ನಿಮಗೆ? ಕಾಮನ ಉಚ್ಚೆ ಕುಡಿಯುವ ಲುಚ್ಛ ಕಿರಿ ಕೀರ್ತಿ ಅಜಿತ್ ಹನುಮಕ್ಕನವರ್ ಗಿಳಿಯಾರ್ ವಸಂತ್ ಗಿಳಿಯಾರ್, ಕೇಳಿಸ್ಕೊಳ್ಳಿ, ಮುಂದೆ ಒಂದಿನ ನಿಮಗೂ ಇದೆ. ಹೀಗೆ ನಮಗೆ ಕೊಟ್ಟಿದ್ದೀರಲ್ಲ, ಅದು ನಿಮಗೂ ಸಮೇತ ಇದೆ. ಅಂದರೆ ನಿಮಗೆ ನಾವು ಬಂದು ರೌಡಿಸಮ್ ಮಾಡಲ್ಲ, ಕಾನೂನು ಪ್ರಕಾರವಾಗೇ ಹೋರಾಟ ಮಾಡ್ತಕ್ಕಂಥದ್ದು, ಕಾನೂನು ಪ್ರಕಾರವಾಗಿಯೇ ಶಿಕ್ಷೆ ಆಗ್ತಕ್ಕಂಥದ್ದು. ಕಾನೂನು ಬಿಟ್ಟು ನಾವು ಎಲ್ಲಿ ಹೋಗಲ್ಲ. ಓಕೆ, thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ ಕರ್ನಾಟಕ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ನಮಸ್ಕಾರ.